ಎಸ್ಸಿ 101 ಜಾತಿಗಳ ಜನಗಣತಿ ಪೂರ್ಣಗೊಳಿಸಿ ಒಳ ಮೀಸಲಾತಿ ಜಾರಿಗೊಳಿಸಲು ಪಾಪು ಆಗ್ರಹ. ಚಾಮರಾಜನಗರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿಯ 101 ಜಾತಿಗಳಿದ್ದು, ಇವುಗಳ ಸಂಪೂರ್ಣ ಜನಗಣತಿಯನ್ನು ಪೂರ್ಣಗೊಳಿಸಿದ ಬಳಿಕ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ದಲಿತ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ ಪಾಪು ಒತ್ತಾಯಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿ ಮಾಡುವ ಸಂಬಂಧ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಸರ್ಕಾರ ಸ್ವೀಕರಿಸಿದೆ. ಜೊತೆಗೆ ಇದರ ಸಾಧಕ ಬಾಧಕಗಳ ಚರ್ಚೆಯನ್ನು ಮಾಡಿರುವ ಸರ್ಕಾರ ಒಳ ಮೀಸಲು ಜಾರಿ ಮಾಡುವ ಮುನ್ನ 101 ಜಾತಿಗಳ ನಿಖರವಾದ ಜನಸಂಖ್ಯೆಯುಳ್ಳ ದತ್ತಾಂಶವನ್ನು ಸಂಗ್ರಹಿಸುವ ಅವಶ್ಯಕತೆ ಇದೆ ಎಂದು ಅಭಿಪ್ರಾಯಪಟ್ಟಿದೆ. ಹೀಗಾಗಿ ಸರ್ಕಾರ ಪರಿಶಿಷ್ಟ ಜಾತಿಗಳ ಜನಗಣತಿ ಮಾಡಲು ಮುಂದಾಗಿರುವುದನ್ನು ದಲಿತ ಮಹಾಸಭಾ ಸ್ವಾಗತಿಸುತ್ತಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2 ತಿಂಗಳ ಕಾಲಮಿತಿಯಲ್ಲಿ 101 ಜಾತಿಗಳ ಸಂಪೂರ್ಣ ಜನಗಣತಿಯನ್ನು ನೀಡುವಂತೆ ಸೂಚನೆ ನೀಡಿದ್ದಾರೆ. ಆದರೆ ಇದು ತರಾತುರಿಯಲ್ಲಿ ಮಾಡುವ ಕಾರ್ಯಯೋಜನೆಯಲ್ಲ. ಎಲ್ಲ ಜಾತಿಗಳ ಮತ್ತು ಉಪಜಾತಿಗಳನ್ನು ಗುರುತಿಸಲು ಹೆಚ್ಚು ಕಾಲಾವಕಾಶ ಬೇಕಾಗುತ್ತದೆ. ಆದ್ದರಿಂದ ಸರ್ಕಾರ ಕೂಡಲೇ ಜಾತಿ ಗಣತಿಗಾಗಿ ಜಿಲ್ಲಾ ಹಾಗೂ ತಾಲೂಕುವಾರು ಕಚೇರಿಗಳನ್ನು ತೆರೆದು ಸಮೀಕ್ಷೆ ಮಾಡಬೇಕು ಎಂದು ಆಗ್ರಹಿಸಿದರು. ಬೆಂಗಳೂರು, ಮೈಸೂರಿನಂತಹ ಮಹಾನಗರಗಳಲ್ಲಿರುವ ಪರಿಶಿಷ್ಟ ಜಾತಿ ಸಮುದಾಯದ ಬಂಧುಗಳು ಬಾಡಿಗೆ ಮನೆ ಪಡೆದುಕೊಳ್ಳುವುದಕ್ಕಾಗಿ ಜಾತಿ ಹೆಸರನ್ನು ಹೇಳದೆ ಸುಳ್ಳು ಹೇಳಿ ಬಾಡಿಗೆ ಮನೆಯನ್ನು ಪಡೆದುಕೊಂಡಿರುತ್ತಾರೆ. ಇಂಥವರು ಮನೆಯ ಬಾಡಿಗೆದಾರನ ಮುಂದೆ ಸಮೀಕ್ಷೆಯ ಸಂದರ್ಭದಲ್ಲಿ ಜಾತಿಯನ್ನು ದಾಖಲು ಮಾಡುವುದು ಕಷ್ಟಸಾಧ್ಯವಾಗುತ್ತಿದೆ. ಹೀಗಾಗಿ ಅಂಥವರು ನಿಮ್ಮ ಕಚೇರಿಗೆ ಬಂದು ಜಾತಿಯನ್ನು ನಮೂದಿಸಲು ಅವಕಾಶ ಮಾಡಿಕೊಡಬೇಕು. ಅದಕ್ಕಾಗಿ ನಗರಗಳು ಹಾಗೂ ಜಿಲ್ಲಾ ಮತ್ತು ತಾಲೂಕು ಕೇಂದ್ರದಲ್ಲಿ ಜಾತಿ ಗಣತಿ ಕೇಂದ್ರವನ್ನು ತೆರೆದು ಅವರಿಗೆ ಜಾತಿಯನ್ನು ಹೇಳಿಕೊಳ್ಳಲು ಅವಕಾಶ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಅಮಚವಾಡಿ ಚಂದ್ರಶೇಖರ್, ವಕೀಲ ದಲಿತ್ ರಾಜ್, ಸಿಎಂ ಶಿವಣ್ಣ, ಆಲೂರು ಮಹದೇವಯ್ಯ, ರಂಗಸ್ವಾಮಿ, ಗೌರಿಶಂಕರ್ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, NKS TV4, ಚಾಮರಾಜನಗರ.
ನಮ್ಮ ದಲಿತ ರಾಜು ವಕೀಲರು, ಶಿವಣ್ಣ ಜಿಲ್ಲಾ ಸಂಚಾಲಕರು, ದಸಂಸ ಪ್ರಾಂಶುಪಾಲರಾದಂಥ ನಮ್ಮ KC ರಂಗಯ್ಯನವರು, ನಮ್ಮ ಅಂಚೋಳಿ ಚಂದ್ರ, ನಮ್ಮ ಮುಖಂಡರು ಅಂಚೋಳಿ ಚಂದ್ರಶೇಖರ್, ಆಲೂರು ಪೋಸ್ಟ್ ಮಾಸ್ಟರ್ ಮಾಧವಯ್ಯನವರು ನಮ್ಮ ಸಮುದಾಯದ ಮುಖಂಡರು, ಕಲಾವಿದ ಗೌರಿಶಂಕರ್, ಒಳ ಮೀಸಲಾತಿ ಬಹುದಿನದಿಂದ ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ನಮ್ಮ ದಲಿತ ಸಮುದಾಯಕ್ಕೆ ಸೇರಿದಂಥ ಎಡಗೈ ಬಲಗೈನವರು ಬಹಳ ವರ್ಷದಿಂದ ಒತ್ತಡ ಆಗ್ತಾ ಇದ್ರು. ಈಗ ಅದು ಒಳ ಮೀಸಲಾತಿ ಆಗುವಂಥ ಸಂದರ್ಭ ಒದಗಿ ಬಂದಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಳ ಮೀಸಲಾತಿಯನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದೆ. ಈ ಒಳ ಮೀಸಲಾತಿ ಅವಶ್ಯಕವಾಗಿ ಬೇಕಲೇಬೇಕು. ಈ ಏನು ನಾವು ಒಟ್ಟಿಗೆ ದಲಿತ ಸಮುದಾಯ ಅಂತ ಏನು ಹೇಳ್ತೀವಿ, ಇಲ್ಲಿ 101 ಜಾತಿ ಇದೆ. ಇಲ್ಲಿ 101 ಜಾತಿಗೂ ಯಾರಿಗೂ ಅನ್ಯಾಯ ಆಗದೆ ಥರ ಸಮರ್ಪಕವಾಗಿ ನ್ಯಾಯ ದೊರಕಬೇಕು ಅಂತಕ್ಕಂಥದ್ದು ಆಯೋಗದ ಉದ್ದೇಶ ಹಾಗೂ ನಮ್ಮ ಉದ್ದೇಶವೂ ಸಹ. ಆದ್ದರಿಂದ ಬಹು ಮುಂಚಿನಲ್ಲಿರ್ತಕ್ಕಂಥ ಸ್ವಲ್ಪ ಫ್ರಾಂಕಾಗಿ ಮಾತಾಡೋಣ, ವಲಯ, ಮಾದಿಗ, ಬೋವಿ, ಲಂಬಾಣಿ, ಕೊರಮ, ಕೊರಚ ಇಷ್ಟು ಹೆಚ್ಚು ಪ್ರಚಲಿತವಿದೆ. ಇದಲ್ಲದೆ ಒಟ್ಟಿಗೆ ಇನ್ನೂ 101 ಜಾತಿ ಇದೆಯಲ್ಲ, ಅವಕ್ಕೂ ಸಹ ಸಮರ್ಪಕವಾದ ಜನಗಣತಿ ಆಗಬೇಕು. ಯಾಕಂದರೆ ಇದೊಂದು ಬಹಳ ಅಭೂತಪೂರ್ವವಾದಂಥ ಜನಗಣತಿ ಆಗುತ್ತಾ ಇದೆ, ಅವ್ರಿಗೂ ಅನ್ಯಾಯ ಆಗಬಾರ್ದು. ಆದ್ದರಿಂದ ನಮ್ಮ ಎಡಗೈ ಸಮುದಾಯ ಆಗ್ಬೋದು, ಬಲಗೈ ಸಮುದಾಯ ಆಗ್ಬೋದು, ಗೊಂದಲಕ್ಕೆ ಎಡೆ ಮಾಡಿಕೊಡದೆ ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡೋದಕ್ಕೆ ನೀವು ಜನಗಣತಿಗೆ ಬಂದಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ನೀವು ಮಾದಿಗ ಸಮುದಾಯ ಏನು ಭರಿಸಬೇಕು ಅಂತ ನೀವು ಭರಿಸಿ, ವಲಯ ಸಮುದಾಯ ಏನು ಭರಿಸಬೇಕು ಅಂತಕ್ಕಂಥದ್ದನ್ನು ಇವರು ಭರಿಸ್ತಾರೆ. ಆದ್ದರಿಂದ ಒಬ್ರಿಗೊಬ್ರು ದೂಷಣೆ ಮಾಡ್ತಕ್ಕಂಥದ್ದೇ ಆಗಲಿ ಅಥವಾ ಇನ್ನೊಬ್ಬರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು ಸರಿ ಇಲ್ಲ. ಈಗ ಭಾಳ ಅತ್ಯಂತ ಕ್ರೂಷಿಯಲ್ ಟೈಮು. ಒಳ್ಳೆ ನಾಗಮೋಹನ್ ದಾಸ್ ಒಳ್ಳೆ ಜಸ್ಟಿಸ್ನ ಆಯೋಗಕ್ಕೆ ಅಧ್ಯಕ್ಷರಾಗಿ ಮಾಡಿದರೆ, ನಾವೀಗಾಗಲೇ ಒಂದ್ಸರಿ ಭೇಟಿ ಮಾಡಿದ್ದೀವಿ. ಅವ್ರು ಹೇಳ್ತಾರೆ, ಇನ್ನು ಎಷ್ಟು ವರ್ಷ ನೀವು ಒದ್ದಾಡ್ತೀರಿ ಹಿಂಗೇನೆ, ನಮಗೊಂದು ಸ್ವಲ್ಪ ಟೈಮ್ ಕೊಡಿಸ್ರಿ, ಡೋರ್ ಟು ಡೋರ್ ಜನಗಣತಿ ಮಾಡಿ ಕ್ಲಿಯರಾಗಿ ಮಾಡಿಸ್ಕೊಡ್ತೀನಿ ಅಂತ ಅವರು ನಾವೆಲ್ಲ ಹೋದಾಗ ಅವ್ರಿಗೂ ಹೇಳಿದ್ದಾರೆ, ನಮಗೂ ಹೇಳಿದ್ದಾರೆ. ಹಾಗಾಗಿ ಈ 101 ಜಾತಿಯ ಸಮರ್ಪಕವಾದ ಜನಗಣತಿ ಆಗಬೇಕು ಅಂದರೆ ಸ್ವಲ್ಪ ಕಾಲಾವಕಾಶ ಬೇಕು.
ಆತುರದಲ್ಲಿ ಮಾಡ್ತಕ್ಕಂಥ ವಿಚಾರ ಅಲ್ಲ. ಆತುರವಾಗಿ ಮಾಡಿದ್ರೆ ಮತ್ತೆ ಗೊಂದಲಕ್ಕೀಡಾಗ್ಬೋದು, ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆಗ್ಬೋದು. ಆದ್ದರಿಂದ ರಾಜ್ಯ ಸರ್ಕಾರ ಅವರಿಗೆ ಮತ್ತೊಮ್ಮೆ ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ಟು ಸಮರ್ಪಕವಾಗಿ ಜನಗಣತಿಯನ್ನು ನಡೆಸಿಕೊಡ್ಬೇಕು. ಹಾಗೇನೆ ಈಗ ಬೆಂಗಳೂರು, ಮೈಸೂರು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ತಮಗೆ ಗೊತ್ತಿರುವ ಹಾಗೆ ನಮ್ಮ ಈ ಶೋಷಿತ ಸಮುದಾಯಕ್ಕೆ ಯಾರೂ ಮನೆಗಳು ಕೊಡೋದಿಲ್ಲ. ಹೆಂಗಪ್ಪ, ಯಾವುದೋ ಒಂದು ಜಾತಿ ಹೇಳ್ಬಿಟ್ಟು ಮನೆಗೆ ತಗೊಂಡಿರ್ತಾರೆ. ನೀವು ಸೆನ್ಸಸ್ಗೆ ಹೋಗೋಂಥ ಸಂದರ್ಭದಲ್ಲಿ ಅವರೆಲ್ಲರ ಎದುರಿಗೆ, ಮನೆಯವರ ಎದುರಿಗೆ ಅವ್ರ ಜಾತಿಯನ್ನು ಘೋಷಣೆ ಮಾಡೋಕ್ಕಾಗಲ್ಲ. ಅದಕ್ಕೆ
ಏ ಗಂಗಾಧರ್ ಸರ್. ಹಾಂ.
ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಸಂಬಂಧ 101 ಜಾತಿಗಳನ್ನು ಸಮೀಕ್ಷೆ ಮಾಡಲಿಕ್ಕೆ ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರನ್ನ ಅವರ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿರ್ತಕ್ಕಂಥದ್ದು ಸೂಕ್ತ, ಸ್ವಾಗತ. ಮತ್ತು ಸದ್ಯದಲ್ಲೇ ಜನಗಣತಿ ಸ್ಟಾರ್ಟ್ ಆಗ್ತಾ ಇದೆ. ಆದ್ದರಿಂದ ಈ ದಲಿತ ಸಮುದಾಯದಲ್ಲಿ ಇರ್ತಕ್ಕಂಥ 101 ಜಾತಿಯ ಜನರಿಗೂ ಸಹ ನ್ಯಾಯ ಒದಗಿಸಬೇಕು. ಹಾಗಾಗಿ ಸಮೀಕ್ಷೆ ತಮ್ಮ ತಮ್ಮ ಜಾತಿಯ ಗಣತಿ ಬಂದಾಗ ಹಿಂದೆ ಮುಂದೆ ನೋಡದೆ ತಾವು ತಮ್ಮ ಜನಾಂಗವನ್ನು ನಾವು ಇವ್ರಿಗೆ ಆಯೋಗಕ್ಕೆ ತಿಳಿಸ್ಬೇಕಾಗಿದೆ. ಹಾಗೆಯೇ ನಾವು ಆಯೋಗಕ್ಕೆ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಸಿಟಿಗಳಲ್ಲಿ ದಲಿತರು ಎಲ್ಲ ಕಡೆ ಬೆರ್ತೋಗಿದ್ದಾರೆ ಬಾಡಿಗೆ ಮನೆಯಲ್ಲಿ. ಅವ್ರಿಗೆ ಬಾಡಿಗೆ ಮನೆ ಜಾತಿ ಕಾರಣಕ್ಕೆ ಸಿಕ್ಕಲ್ಲ ಅಂತ ಬೇರೆ ಬೇರೆ ಹೆಸರಿನಲ್ಲಿ ಬಾಡಿಗೆ ಮನೇಲಿ ಇರ್ತಾರೆ. ಅವರ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಆ ಮನೆ ಓನರ್ ಎದುರುಗಡೆ ಅವರು ಜಾತಿಯನ್ನು ಹೇಳೋಕ್ಕಾಗಲ್ಲ. ಆದ್ದರಿಂದ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಎಲ್ಲೆಲ್ಲಿದೆ ಅಲ್ಲೆಲ್ಲ ಸಪ್ರೇಟು ಆಫೀಸ್ಗಳನ್ನು ಓಪನ್ ಮಾಡಿ ಅವರೇ ಬಂದು ನಿಮಗೆ ಖುದ್ದಾಗಿ ಮಾಹಿತಿಯನ್ನು ಕೊಡೋ ಥರ ಅವ್ರಿಗೆ ಆಫೀಸನ್ನು ತೆರಿಬೇಕು ಅಂತ ಈ ಮೂಲಕ ನಾನು ಸರ್ಕಾರ ಆಯೋಗಕ್ಕೆ ಒತ್ತಾಯವನ್ನು ಮಾಡ್ತೀನಿ. ಹಾಗೆಯೇ 101 ಜಾತಿ ಸಮೀಕ್ಷೆ ಟೈಮ್ ತಗೋತದೆ. ಆದ್ದರಿಂದ ಆಯೋಗಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಬೇಕು. ಇದು ಆತುರದಲ್ಲಿ ಆಗತಕ್ಕಂಥ ಜನಗಣತಿ ಅಲ್ಲ, ಇದು ಅಂತಿಮ ಕೊನೆಯ ವರದಿ. ಆದ್ದರಿಂದ ಎಲ್ಲ 101 ಜಾತಿಯ ಸಮುದಾಯದವರು ಸ್ವಲ್ಪ ಸಂಯಮ ತಾಳ್ಮೆ ವಹಿಸಿದ್ರೆ ಸಮರ್ಪಕವಾದ, ಸಮಂಜಸವಾದ, ಒಪ್ಪಿತವಾದಂಥ, ನ್ಯಾಯಸಮ್ಮತವಾದಂಥ ಜನಗಣತಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಎಲ್ಲ ನನ್ನ ಸಮುದಾಯದ
ಅದು
ವಲಯ ವಲಯ ಅಂತಲೇ ಬರೆಸಿ, ಮಾದಿಗರು ಮಾದಿಗರು ಅಂತಲೇ ಬರೆಸಿ, ಗೊಂದಲ ಬೇಡ. ಆದಿ ಕರ್ನಾಟಕ ಅನ್ನೋ ಕಡೆ ಆದಿ ಕರ್ನಾಟಕ ವಲಯ ಅಂತ ಬರೆಸಿ, ಆದಿ ಕರ್ನಾಟಕ ಮಾದಿಗ ಅಂತಿದ್ರೆ ಮಾದಿಗ ಅಂತ ಬರೆಸಿ, ಆದಿ ಕರ್ನಾಟಕ ಆದಿ ದ್ರಾವಿಡ ಅಂದ್ರೆ ಆದಿ ದ್ರಾವಿಡ ಅಂತ ಬರೆಸಿ, ಗೊಂದಲಕ್ಕೆ ಎಡೆ ಮಾಡಿಕೊಡ್ಬೇಡಿ. ಮತ್ತೆ ಪದೇ ಪದೇ ಈ ಥರ ಆಯೋಗ ನೇಮಕ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದು ಅಂತಿಮವಾಗಿ ಯಾವುದೇ ವಿಧವಾದಂತಹ ತಾರತಮ್ಯಕ್ಕೆ ಎಡೆ ಮಾಡಿಕೊಡದೇ ಥರ ನಾವೆಲ್ಲ 101 ಜಾತಿಯ ಸಮುದಾಯದ ಜನ ನಾವು ಆಯೋಗಕ್ಕೆ ಸಹಕರಿಸಿ ನಮ್ಮ ಪ್ರಾಮಾಣಿಕವಾಗಿ ಎಲ್ಲರಿಗೂ ನ್ಯಾಯ ದೊರಕಿಸ್ ಕಡೆಯಿಂದ ನಾವು ಬಲಗೈ ಸಮುದಾಯ, ಛಲವಾದಿ ಸಮುದಾಯ, ಆದಿ ಕರ್ನಾಟಕ ವಲಯ ಸಮುದಾಯ ನಾವು ಆಯೋಗನ ಒತ್ತಾಯ ಮಾಡಿ ಸಮರ್ಪಕವಾದ ವರದಿ ಬರಲಿ ಅಂತ ಆಸೆ ಮಾಡ್ತೀವಿ.
ಮೀಟಿಂಗ್
ಮೀಟಿಂಗು ನಾಳೆ ನಾಳಿದ್ದು 9/4/2025 ಬುಧವಾರ ಬೆಳಗ್ಗೆ 10:30ಗೆ ಡಾಕ್ಟರ್ BR Ambedkar ಭವನದಲ್ಲಿ ಬಲಗೈ ವಲಯ ಛಲವಾದಿ ಆದಿ ಕರ್ನಾಟಕ ವಲಯ ಸಮುದಾಯದವರ ಅಷ್ಟನ್ನೇ ನಾವು ಮೀಟಿಂಗ್ ಕರೆದಿದ್ದೀವಿ. ಚಾಮರಾಜನಗರ ಜಿಲ್ಲೆಯಿಂದ ಸುಮಾರು 200ಕ್ಕೂ ಅಧಿಕ ಲೀಡರ್ಗಳೆಲ್ಲ ಬಂದು ನಮಗೆ ಸಮಂಜಸವಾದಂಥ ಸೂಕ್ತ ಸಲಹೆಯನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರಣ್ಣ? ತಮ್ಮ ಹೆಸರು?
ವೆಂಕಟರಮಣ ಸ್ವಾಮಿ ಪಾಪು, ಛಲವಾದಿ ಮಹಾಸಭಾ ರಾಜ್ಯ ಉಪಾಧ್ಯಕ್ಷ.